ಇವತ್ತು ನಮ್ಮ ಭಾರತ ದೇಶ ಭವ್ಯವಾಗಿರುವಂತಹ ಪರಂಪರೆಯನ್ನು ನಾವೆಲ್ಲ ಹೇಳ್ತೇವೆ. ಆದ್ರೆ ಇಂತಹ ಒಂದು ಕೃತ್ಯಗಳನ್ನ ನಾವೆಲ್ಲ ಕಾಣ್ತಾ ಇದೀವಿ ಅಂದ್ರೆ ನಮ್ಮ ಭಾರತ ದೇಶ, ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ನಾವು ಕಾಣುವಂಥದ್ದು ನಿಜವಾಗ್ಲೂ ಕೂಡ ಇದು ಖಂಡನೀಯವಾಗಿರುವಂತದ್ದು. ಆ ನಿಮಿತ್ತವಾಗಿ ಇವತ್ತು ಯಾರು ಅತ್ಯಾಚಾರವನ್ನ ಎಸಗಿ ಇವತ್ತ ಆ ಮಗಳಿಗೆ ಹತ್ಯೆ ಹತ್ಯೆಯನ್ನ ಮಾಡಿರುವಂತದ್ದು ನಿಜವಾಗ್ಲೂ ಕೂಡ ಇದು ಶೋಷಣೀಯ ಸಂಗತಿಯಾಗಿರುವಂತದ್ದು. ನಾವು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿಂದ ನಾವು ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತೇವೆ ಸ- ಕರ್ನಾಟಕ ಸರ್ಕಾರಕ್ಕೆ. ಆ ಹತ್ಯೆಯನ್ನು ಮಾಡಿರುವಂತದ್ದು, ಅತ್ಯಾಚಾರ ಎಸಗಿರುವಂತಹ ಯಾರೇ ಆಗಿರ್ಲಿ, ಅವರು ದೊಡ್ಡವರಾಗಿರ್ಲಿ, ಸಣ್ಣವರಾಗಿರ್ಲಿ, ಯಾವುದೇ ಒಂದು ಮತಪಂಥದವರಾಗಿರ್ಲಿ, ಅವರಿಗೆ ಯಾವ ಶಿಕ್ಷೆ ಕೊಡಬೇಕು ಅಂದ್ರೆ ಉಗ್ರವಾಗಿರುವಂತ ಶಿಕ್ಷೆ ಅಲ್ಲ, ಅವರಿಗೆ ಗಲ್ಲು ಶಿಕ್ಷೆಯನ್ನ ಕೊಡಬೇಕು ಅಂತಕ್ಕಂತ ಮನವಿಯನ್ನ ನಾನು ಕರ್ನಾಟಕ ಸರ್ಕಾರ. ಯಾಕಂದ್ರೆ ನಾವು ಸರ್ಕಾರಕ್ಕೆ ಮೇಲಿಂದ ಮೇಲೆ ಮನವಿ ಕೊಡ್ತಾ ಇದ್ದೇವೆ. ಇಂಥ ಕೃತ್ಯಗಳನ್ನ ಒಂದಲ್ಲ, ಎರಡಲ್ಲ, ನೂರಾರು ಯುವತಿಯನ್ನ ಇವತ್ತ ಅತ್ಯಾಚಾರವನ್ನ ಎಸಗಿ ಹತ್ಯೆಯನ್ನ ಮಾಡುವಂತ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯವನ್ನ ನಿಲ್ಲಬೇಕಾಗಿತ್ತು ಅಂದ್ರೆ ಕರ್ನಾಟಕ ಸರ್ಕಾರ ದಿಟ್ಟತನದ ನಿರ್ಧಾರ ತಗೊಳ್ಬೇಕಾಗಿದೆ. ಎಂತ ನಿರ್ಧಾರ ಅಂದ್ರೆ ಮುಂದೆ ಆ ಮಾಡಿರುವಂತ ದುಷ್ಕರ್ಮಗಳಿಗೆ ಏನ್ ಆಡ್ಬೇಕು ಅಂದ್ರೆ ಗಲ್ಲು ಶಿಕ್ಷೆ ಆಯ್ತು ಅಂದ್ರೆ ಮುಂದೆ ಆಗುವಂತದ್ದು ಯಾವ ಕೂಡ ಆಗುವುದಿಲ್ಲ ಅಂತಕ್ಕಂತ ಮಾತನ್ನ ನಾನು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ತಿಂದ ಆ, ನಮ್ಮ ತಹಸೀಲ್ದಾರ್ ಮುಖಾಂತರವಾಗಿ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತೇನೆ. ಇಂಥ ಕೃತ್ಯಗಳನ್ನ ಮತ್ತೆ ಆಗ್ಬಾರ್ದು ಅಂದ್ರೆ ಅವರಿಗೆ ಗಲ್ಲು ಶಿಕ್ಷೆ ಆಗಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ನಾನು ಈ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೇನೆ.
ಅಖಿಲ ಭಾರತ.